ವೆಂಕಟೇಶ್ ಬೆಂಡೆ ಹಿಂದ ಅರವಿಂದ ಹೆಬ್ಬಾರ್ ವೇದಿಕೆಲ ನೇಮ್ ಸತಿ. ಮೂಲತಃ ಮುಂಡಾಜಾಚಿ ತೇವುಪರಂತ ಬೆಳ್ತಂಗಡಿ ತಾಲೂಕು ಅಳಂಬಂತು ಥೋಡಿ ವರ್ಕಸಲೆ ಕಲ್ಮಂಜ ಗ್ರಾಮಚೆ ಆನಂಗಳ್ಳಿ ಸಿದ್ದಬೈಲು ಪರಾರಿ ಇಸ್ಕೂಲ್ ಅಂತೂ ವಿದ್ಯಾಭ್ಯಾಸ ಕೆಲ್ನಿಸೆ. ते उपरांत सुळकेरीला लन्न पट्टीची ರಹಲ್ಲೆವಾಣಿ ರಹಲ್ ನಾಯಿ ವೆಗ್ಗಳೆ ವೆಗ್ಗಳೆ ನವೆ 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 ಉದ್ಯೋಗ ಅಂತೂ ಜಾಯ್ವತ್ತಸೋಯಕು ಅಭ್ಯಾಸ ತೆಂಚೋ. ತಸಂಚಿ ಮುಂಡಾಜೆ ಹೈಸ್ಕೂಲ್ ಅಂತೂ ಶಿಕ್ಷಣ ಕೆಲ್ನಿಸೆ, ನಿಣಗಲ್ ಸ್ಕೂಲ್ ಅಂತೂ ಶಿಕ್ಷಣ ಕೆಲ್ನಿಸೆ, ಬೆಂಗಳೂರು ಅಂತೂ ಥೋಡಕಾಳು ಉದ್ಯೋಗ ಕೆಲ್ನಿಸೆ, ಮುಂಬೈಲ ಗೆಲ್ಲೆ ಹತಿ, ಧಾರವಾಡ ಅಂತೂ ವೈದ್ ಪೂಜಾ ದೇವ್ ಪೂಜಾ ಕೆಲ್ನಿಸೆ, ಕೊಲ್ಲೂರು ದೇವಸ್ಥಾನ ಅಂತೂ ಈ ಥೋಡಕಾಳು ಸೇವಾ ಕೆಲ್ನಿಸೆ, ಮಾಳ ಅಂತೂ ಹಾಯ್ ಸ್ಟುಡಿಯೋ ವೆಂಕಟೇಶ್ ಬೆಂಡೆ ಮಣಿ ಮಣವಚ ಪಕ್ಷ ಈ ಹಾಯ್ ಬೆಂಡೆ ಮಣಿಚಿತೆ famous. V four news channel ಅಂತೂ ವರದಿಗಾರ ಹೌನಿ, ಶಂಕರ ವಾಹಿನಿ ಅಂತೂ ವರದಿಗಾರ ಹೌನಿ ಕಾಮ್ ಕೆಲ್ನಿಸೆ. ಎರಡು ಸಾವಿರದ ಹನ್ನೊಂದಂತೂ ರಾಜಕೀಯ ಪ್ರವೇಶ ಕೆಲ್ನಿಸೆ. ತಾಲೂಕ್ ಪಂಚಾಯತ್ ಗ್ರಾಮ ಪಂಚಾಯತ್ ಇಲೆಕ್ಷನ್ ಎಲ್ಲ ರಹಲೆ. ಎರಡು ಸಾವಿರದ ಹದಿಮೂರು ಅಂತೂ ಎರಡು ಸಾವಿರದ ಹದಿನೆಂಟು ಧೋನಿ ಟರ್ಮ್ ಅಂತೂ ಎಮ್ ಎಲ್ ಎ ಇಲೆಕ್ಷನ್ ರಹಲೆ. ಅಂಶ ಸಂಖ್ಯೆ ಮಸ್ತ ಉಣಿಸಲ್ಲೇ ವೆಲ್ಯ ಗೆಲ್ಪಲೆ ನಾಯ್ಸೇರ. ಎರಡು ಸಾವಿರದ ಹತ್ತೊಂಬತ್ತಂತೂ ಲೋಕಸಭಾ ಇಲೆಕ್ಷನ್ ಎಲ್ಲ ರಹಲೆ ಸತಿ. ಮೂವತ್ತು ವರ್ಷ ಸತತ ಶಬರಿಮಲೆ ಯಾತ್ರಾ ಕೆಲ್ನಿಸೆ. ದ್ವಾದಶ ಜ್ಯೋತಿರ್ಲಿಂಗ ಪುರಿ, ಕೋನಾರ್ಕ್, ನೇಪಾಳ, ಗಂಗೋತ್ರಿ, ಯಮುನೋತ್ರಿ, ಸಾದಾ ಕಾಶಿ ಯಾತ್ರಾ ಅಸ ದಕ್ಷಿಣ ಭಾರತ ಉತ್ತರ ಭಾರತ ते ಮಾತ್ರ जायचं न्हय जंत थोडे जनंदा कोणी ಎಂತಲೆ ಸತಿ ತೆಂದಾಯಿ घेऊन जा सती मस्त रुपये घेऊन नाही तो व्यवहार न्हय ते कसे तरी जनतले जनता थोडे जनंदा घेऊन जायचा ते ರೀತಿ ಮಸ್ತ್ ಜನಂದ ದೇವದರ್ಶನ ಕೆಲಿಸೆ. ಹೆಂಚಿ ಬಯ್ಯಕೋ ರೂಪಲತಾ ಧೂವಶಿ ಭಾಗ್ಯ ಬಿ ಫಾರ್ಮ್ ಕರ್ನಿ ಬೆಂಗಳೂರಂತೂ ಕಾಮ್ ಕರೀತ್ ಸತಿ. ವಿಶೇಷ ಒಂದು ಅಗ್ಗೆಂದಗೊಂಸೆ ಉಗ್ಗಡೆ ಮನಾಂಚಿ ಬೊಲ್ಲಣೆ ಮಣವಚೇಕ ನವೀನ ಯೋಚನಾ ಕರ್ನಿ ಚಿತ್ಪಾವನ ಸಮಾಜ ಅಂತೂ ವೆಗಳೆ ವೆಗ್ಗಳೆ ಫೀಲ್ಡ್ ಅಂತೂ ಕಾಮ್ ಕೆಲ್ಲಲಿಂದ ಇಂಟರ್ವ್ಯೂ ಕರ್ನಿ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ಏಕ ಅವಲ್ ರೀತಿಸೋ ಪ್ರಚಾರ ಕೆನಿಸೆ. ಸಾಮಾನ್ಯ ಮನುಷ್ಯನು ಹೇ ಏಕ ರೀತಿ ಆಮಚೆ ಚಿತ್ಪಾವನ ಅಂತೂ ಏಕ ಅದ್ಭುತ ಮನುಷ್ಯ ವೆಂಕಟೇಶ ಬೆಂಡೆ ಎಂದ ಆಮಚೆ ಇಡೀ ಚಿತ್ಪಾವನ ಸಂಘಟನೆಯ ಪರವಾಗಿ ಹಾರ್ದಿಕ ಸ್ವಾಗತ ಕರೀತ್ಸ ಹೆಂದ ಯಮ್ಯಾಜಿ ಸನ್ಮಾನ ಕರೀತ್ಸ.